ಹಾಗೆ ಶ್ರೀ ಮಹಾದೇವಪ್ಪನವರು ವಿಜಯ ಕರ್ನಾಟಕ ಬನ್ನಿ ಬನ್ನಿ ಒಂದು
ಹೋದ್ ಸರಿ ಅಲ್ಲಿ ಮಾಡಬೇಕಾದ್ರೆ ಅವರು ಬಂದು ನನ್ನನ್ನು ರಿಕ್ವೆಸ್ಟ್ ಮಾಡಿದ್ರು, ನಮ್ಮದು ಬಡವ್ರ ಶಾಲೆ, ಆ ಸರ್ಕಾರಿ ಶಾಲೆ, ನೀವು ಯಾವಾಗಲೂ ಸುಮಂಗಲಿ ಸೇವಾಶ್ರಮದಲ್ಲಿ ಮಾಡ್ತಿರಲ್ಲ, ದಯವಿಟ್ಟು ನಮ್ಮ ಶಾಲೆಗೆ ಬಂದು ಮಾಡಿ.
ಶಾಲೆಯ ಶಿಕ್ಷಕರಾದ ಕವಿತಾ ಹೃತ್ಪೂರ್ವಕ ಅಭಿನಂದನೆಗಳು.
ನಾಗರಾಜ್ನವರು ಇವರಿಗೆ ಮುಂದಿನ ಹದಿನೆಂಟನೇ ತಾರೀಕು ಒಳ್ಳೆ ಅವಾರ್ಡ್ ಸಿಗ್ತಾ ಇದೆ ಮುಖ್ಯಮಂತ್ರಿಗಳಿಂದ. ಅದಕ್ಕೆ ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು.
ಮಾಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಈ ಒಂದು ವೇದಿಕೆಯಲ್ಲಿ ಪುಸ್ತಕ ನೀಡುವಂತ ಕಾರ್ಯಕ್ರಮ ಅಥವಾ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕಾರ್ಯಕ್ರಮ ಯಾವುದಾದ್ರೂ ಇರ್ಬೋದು ಕೂಡ. ಬಹುಶಃ ತ್ಯಾಗರಾಜ್ ಅವರು ಅತ್ಯಂತ ನಿರ್ಗರ್ಭವಾಗಿ ಹೇಳಿದ್ದಾರೆ. ಏನಂತ ಹೇಳಿದ್ರೆ, ಎಪ್ಪತ್ತ ಮೂರರ ಒಂದು ಕರ್ನಾಟಕ ಏಕೀಕರಣ ಆದಂತಹ ಸಂದರ್ಭದಲ್ಲಿ ಮೈಸೂರು ರಾಜ್ಯವನ್ನ ಕರ್ನಾಟಕ ರಾಜ್ಯ ಅಂತ ಹೇಳಿ ನಾಮಕರಣ ಮಾಡಿ, ಅದರ ಜೊತೆನಲ್ಲಿ ಮಾ ರಾಮಮೂರ್ತಿ ಅಂತ ಹೇಳಿ ಒಬ್ಬರಿದ್ರು. ಈ ಕನ್ನಡದ ಮತ್ತು ಹಸಿರು ಮತ್ತು ಆ ಕೆಂಪು ಬಣ್ಣವನ್ನ ಕಂಡಿಡಿದವರು ಅಂತ ಹೇಳಿದ್ರೆ ಮಾ ರಾಮಮೂರ್ತಿರವರು. ಅವರು ಬಾವಿ ತೆಗೆಯುವಂತ ಸಂದರ್ಭದಲ್ಲಿ ಅವರು ತೀರ್ಕೊಂಡ್ರು ಕೂಡ. ಅಜಾನುಭಾವ ಶರೀರ. ಯಾಕೆ ಅಂತ ಹೇಳಿದ್ರೆ ಮಾ ರಾಮಮೂರ್ತಿರವರು, ಆನಾ ಕೃಷ್ಣರಾಯರು ಎಲ್ಲರೂ ಕೂಡ ಅತ್ಯಂತ ಸಾಧಕರು. ಸುಮಾರು ಜನ, ಯಾಕೆ ನಾನು ಕನ್ನಡ ಸಂಘಗಳಲ್ಲಿ ಕೆಲಸ ಮಾಡ್ಕೊಂಡಿದ್ದೆ.
ಸುಮಾರು ಸಲ ಪೊಲೀಸ್ನವ್ರು ಎಳ್ಕೊಂಡು ಹೋಗಿ ಹೊಡೆದು ಬಡ್ದು ಮಾಡಿದಾರೆ ನಮ್ಮನ್ನ. ಹಾಗಂತ ನೀವು ಹೋಗೋದು ಬೇಡ. ಆವತ್ತಿನ ದಿನಮಾನಗಳು ಬೇರೆ ಇತ್ತು. ಇವತ್ತು ಪ್ರೊಟೆಸ್ಟ್ ಮಾಡಿದ್ರೆ ಅಂತ ತೊಂದರೆಗಳೇನೂ ಇಲ್ಲ. ಯಾವತ್ತು ಕನ್ನಡದ ನಾಡು ನುಡಿ ಭಾಷೆಗೆ ನಾವೆಲ್ಲರೂ ಕೂಡ ಅರ್ಪಿತರಾಗಿರ್ಬೇಕು. ಈ ಶುಭ ಸಂದರ್ಭದಲ್ಲಿ ಕನ್ನಡದ ಯಾಕೆ ಬೇರೆ ಬೇರೆ ಈ ಕುವೆಂಪುರವರ ಕಥೆಗಳನ್ನ, ಮಾ ರಾಮಮೂರ್ತಿರವರ ಕಥೆಗಳನ್ನ ಮತ್ತೆ ಎಲ್ಲ ನಮ್ಮ ಕನ್ನಡ ಪೋಷಕರಿದ್ದಾರೆ ಅಂತವರ ಪತ್ರಿಕೆಗಳನ್ನ ಓದುವಂತದ್ದನ್ನ ಹವ್ಯಾಸವನ್ನ ಮಾಡ್ಕೋಬೇಕು. ಈ ಒಂದು ಇಂಥ ಒಂದು ಕಾರ್ಯಕ್ರಮಗಳನ್ನ ನಿರಂತರವಾಗಿ ನಡಿಬೇಕು. ಬರೀ ಕರ್ನಾಟಕ ರಾಜ್ಯೋತ್ಸವ ನವೆಂಬರ್ ತಿಂಗಳಲ್ಲೇ ಆಗ್ಬಾರ್ದು, ನಮ್ಮ ತಿರುಪತಿ ನಿತ್ಯೋತ್ಸವ ಆಗಲಿ ಅಂತ ಹೇಳಿ ಶುಭ ಸಂದರ್ಭದಲ್ಲಿ ಹೇಳಿ ನನ್ನನ್ನು ಕರೆದು ಎರಡು ಮಾತಾಡಿ ಕೂಡ ಒಳ್ಳೇದಾಗ್ಲಿ. ಮತ್ತೊಮ್ಮೆ ಕರ್ನಾಟಕ ರಾಜ್ಯೋತ್ಸವದ ಶುಭಕಾಮನೆಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆದಿತ್ಯ ನಾಲ್ಕನೇ ತರಗತಿ ಬಿ ವಿಭಾಗ. ಕೃಷ್ಣ ನಾಲ್ಕನೇ ತರಗತಿ ಬಿ ವಿಭಾಗ. ಈ ಒಂದು ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ ಅವರು ಅಭಿನಂದನಾ ಪತ್ರವನ್ನು ನೀಡಿ ಗೌರವಿಸಿದ್ದಾರೆ. ಈ ಮಕ್ಕಳು ಕನ್ನಡದಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿ ಈ ಒಂದು ಸ್ಥಾನನ ಪಡೆದು ಈ ಒಂದು ಗೌರವಕ್ಕೆ ಪಾತ್ರರಾಗಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯನ್ನು ತರೋಣ.
ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ತಿರುಪತಿ ಅವರಿಗೆ ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ ಹಾಗೂ ವೇದಿಕೆ ಕಡೆಯಿಂದ ಅವರಿಗೆ ಚಿರ ಸನ್ಮಾನ. ಹಾಗೆ.
ನೆಕ್ಸ್ಟ್ ಆರನೇ ತರಗತಿ ಮಕ್ಕಳು ರೆಡಿಯಾಗಿ ಚಪ್ಪಾಳೆ ಕೊಡಿ, ಮಕ್ಕಳಿಗೆ ಪ್ರೋತ್ಸಾಹ ಕೊಡಿ. ನೆಕ್ಸ್ಟ್ ಆರನೇ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಪ್ರೋತ್ಸಾಹಿಸೋಣ. ಇಲ್ಲಿ ಜೋರಾದ ಚಪ್ಪಾಳೆ.